ಎಲ್ರಿಗೂ ನಮಸ್ಕಾರ. ನೋಡಿ, ಎಂತ ಗೊತ್ತುಂಟಾ, ಅದು ಬಾಕ್ಸ್ ಮೊದಲನೇ ಬಾಕ್ಸ್ ಮೊಜಂಟಿದ್ದು. ಅದರಲ್ಲಿ ಈಗ ನಾನು ನೋಡಿದ್ದೆ, ಅದರಲ್ಲಿ ಬಿಳಿ ಬಿಳಿ ಮೊಜಂಟಿ ಇತ್ತಾಯ್ತಾ. ಅಂದರೆ ಬಿಳಿ ಕುಂಡೆ ಅಂದರೆ ಹೇಳ್ತಾರಲ್ಲ, ಬಿಳಿ ಹಿಂದೆ ಪಾರ್ಟ್ ಬಿಳಿ ಉಂಟಾಯ್ತಾ. ನಾನು ಎನಿಸಿದ್ದು, ನಾನು ಒಂದು ಸಾರಿ ಒಂದು ಮಾತ್ರ ನೋಡಿದೆ ಆಯಿತಾ. ನಾನು ಎನಿಸಿದ್ದು ಅದು ಗೈನಿ ಅಂತ. ಆದರೆ ಈಗ ನೋಡುವಾಗ ಅದರಲ್ಲಿ ಒಂದು ಐದಾರು ಹಾಗೆ ಬಿಳಿ ಕಲರ್ದು ಮೊಜಂಟಿ ಉಂಟಾಯ್ತಾ. ನೋಡಿ, ಇದು ಎರಡನೇ ಬಾಕ್ಸ್. ನಾನೀಗ ಇಲ್ಲಿ ಪುನಃ ನೋಡ್ತೇನೆ. ಎಲ್ಲಿಂಟು ಮಾರ್ರೆ, ಇಲ್ಲಿ ಇಲ್ಲಿ ಎಲ್ಲ ನೋಡಿದೆ ನಾನು. ಹಾಂ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಅದು ಯಾರಂತ ನನಗೆ ಗೊತ್ತಾಗಬೇಕು. ಇದು ಬಿಳಿ ಅಲ್ಲ, ಇದು ಕಪ್ಪು ಸಹ ಅಲ್ಲ. ನೋಡಿ, ಇದು ಯಾವ ಮೊಜಂಟಿ ಅಂತ ಗೊತ್ತಿಲ್ಲ. ಇದು ರಾಣಿಯ, ನಂಗೆ ಕರೆಕ್ಟಾಗಿ ಹೇಳಲಿಕ್ಕೆ ನನಗೆ ಸಹ ಗೊತ್ತಿಲ್ಲ ಇದರ ಮಾಹಿತಿ. ನೋಡಿ, ಇದು ಕಪ್ಪು ಸಹ ಅಲ್ಲ, ಬಿಳಿ ಸಹ ಅಲ್ಲ, ಇದು ಸ್ವಲ್ಪ ಬ್ರೌನ್ ಕಲರ್, ಗೋಲ್ಡನ್ ಕಲರ್ ಥರ ಉಂಟು. ನೋಡಿ ನೋಡಿ, ಇದು ಯಾರು ಹಾಗಾದರೆ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಮೇ ಬಿ ಇದು ಗೈನಿ ದೊಡ್ಡದಾದರೆ ಹೀಗೆ ಕಾಣ್ತಾಳ ಅಂತ. ಬಟ್ ನಿಮಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಮತ್ತು ಇದು ಬಾಕ್ಸ್ ತುಂಬ, ಇದು ಚಿಕ್ಕ ಕುಟುಂಬ ಆಯಿತಾ. ಯಾಕಂದರೆ ಇನ್ನೂ ಕೂಡ ಇವರು ಅಂದರೆ ಮೊಜಂಟಿ ಸೆಲ್ಗಳನ್ನು ಏನು ಸಹ ಮಾಡಲಿಲ್ಲ, ಅಂದರೆ ಪರಾಗ ಮತ್ತು ಮಕರಂದ ಎಲ್ಲ ಇಡಲಿಕ್ಕೆ. ಇದು ಸ್ವಲ್ಪ ಚಿಕ್ಕ ಕುಟುಂಬ ಗೋಡೆಯಲ್ಲಿದ್ದದ್ದು. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಕೂಡ. ಇಲ್ಲಿ ಮೇಲೇನೆ ಕೆಲಸ ಮಾಡ್ತಾ ಉಂಟು, ಕೆಳಗೆ ಯಾವ ಸಹ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಇದು ಚಿಕ್ಕ ಕುಟುಂಬ, ಸ್ಲೋ ಆಗ್ತದೆ, ಬಟ್ ಮಾಡಲಿ ಅವರ ಟೈಮಲ್ಲಿಯೇ. ಮತ್ತು ಅವಳು ಯಾರಂತ ಗೊತ್ತಿಲ್ಲ ನೋಡಿ ಅಲ್ಲಿ, ನನಗೆ ಅದೇ ಆಶ್ಚರ್ಯ ಆಗೋದು. ಇರಲಿ, ನಾನು ಅದರ ಪಾಡಿಗೆನೆ ಬಿಡ್ತೇನೆ. ನಾನು ಪುನಃ ಬಂದು ಚೆಕ್ ಮಾಡ್ತೇನೆ. ಇವತ್ತಿಗೆ ಇದು ಬಾಕ್ಸ್ ಇಟ್ಟು ಒಂದು ತಿಂಗಳಾಯಿತು. ಹೌದು, ಒಂದು ತಿಂಗಳು ಕರೆಕ್ಟಾಗಿ ಆಯಿತು ಇವತ್ತಿಗೆ. ಇವತ್ತು ಡೇಟ್ ಏಪ್ರಿಲ್ ಒಂಬತ್ತು ಆಯಿತು. ಇದು ಒಂದು ತಿಂಗಳ ಅಪ್ಡೇಟ್. ನೋಡಿ ನೋಡಿ ನೋಡಿ, ಪುನಃ ನೋಡಿ, ಪುನಃ ನೋಡಿ. ಅವಳು ಆಚೆ ಈಚೆ ಹೋಗ್ತಾ ಇಲ್ಲ. ಮೇ ಬಿ ಅದು ಗೈನಿ, ಮೇ ಬಿ ರಾಣಿ ಅಲ್ಲ ಅಂತ ಗೊತ್ತು ನಂಗೆ ಗೊತ್ತಿಲ್ಲ ಮಾರ್ರೆ. ನನಗೆ ಹೇಳಲಿಕ್ಕೆ ಕರೆಕ್ಟ್ ನಿಮಗೆ ನಾನು ಸುಮ್ಮನೆ ಸುಮ್ಮನೆ ಹೇಳುವ ಬದಲು ನಾನು ಶೋರಾಗಿ ನೋಡಿ, ನಿಮಗೆ ಗೊತ್ತಿದ್ದರೆ ಹೇಳಿ ಆಯ್ತಾ ಯಾರಂತ ಅದು. ಮತ್ತೆ ನೋಡುವ ಏನಾಗ್ತದೆ ಅಂತ. ನೋಡಿ, ಅವಳು ಕೆಲಸ ಮಾಡ್ತಾ ಇಲ್ಲ. ಹಾಗಾದರೆ ರಾಣಿ ಆದರೆ ಅದರ ಸುತ್ತ ಇರ್ತದಲ್ವ ಕೆಲಸಗಾರರು. ಮೇ ಬಿ ಇದು ರಾಣಿ ಅಲ್ಲ, ಮೇ ಬಿ ಇದು ಗೈನಿಯೇ ಇರಬೇಕು. ಮೊಜಂಟಿ ಜೇನಲ್ಲ, ಅಂದರೆ ಕೆಲಸಗಾರರಲ್ಲ, ಅದೊಂದು ಶೋರ್ ಹೇಳ್ತೇನೆ. ಇದು ಯಾರೋ ಸ್ಪೆಷಲ್ ಇರ್ಬೋದು.
ಇರಲಿ, ನಾನು ಬಿಡ್ತೇನೆ. ನೋಡಿ, ಈಗ ಎಲ್ಲರೂ ಗ್ಲಾಸಿಗೆ ಬಡಿತಾ ಇದ್ದಾರೆ. ಮತ್ತು ಎಂತ ಗೊತ್ತುಂಟಾ, ಯಾರೆಲ್ಲ ಗ್ಲಾಸಲ್ಲಿ ಮಾಡ್ತಾರೆ, ಅಂದರೆ ಗ್ಲಾಸ್ ಇಟ್ಟು ಯಾರು ಪೆಟ್ಟಿಗೆ ಮಾಡ್ತಾರೆ, ನಿಮಗೆ ಒಂದೇ ಹೇಳ್ತೇನೆ, ಇದು ಬಿಸಿ ಆಗ್ತದೆ ತುಂಬ. ಅಂದರೆ ಇದು ನಾನು ಮೊನ್ನೆ ಅಷ್ಟೇ ಅದಕ್ಕೆ ನೋಡಿದ್ದು ನೋಡಿದ್ದು ಎಂತ ಗೊತ್ತುಂಟು, ಇದು ಮರ ಕರೆಕ್ಟ್, ಬಟ್ ಇದು ಗ್ಲಾಸ್, ಇದು ಗ್ಲಾಸಿಗೆ ಬಿಸಿಲು ಅಂದರೆ ಒಟ್ರಾಸಿ ಬಿಸಿಲು ಒಳಗೆ ಬೀಳ್ತದೆ. ನಾನು ಮೊನ್ನೆ ಒಂದು ಐದು ದಿನದ ಹಿಂದೆ ಈ ಗ್ಲಾಸ್ ಮುಟ್ಟುವಾಗ ತುಂಬ ಬಿಸಿ ಇತ್ತು. ಅಂದರೆ ನನಗೇನೆ ಮುಟ್ಟಲಿಕ್ಕೆ ಒಂದು ಸ್ವಲ್ಪ ಹೊತ್ತ ನಂತರ, ಅಂದರೆ ನೀವೇ ಎನಿಸಿ, ನನಗೆ ನನ್ನ ಇಷ್ಟು ದಪ್ಪ ಬಿರಳಿಗೆ ಬಿಸಿ ಆದರೆ ಅವರು ಇಷ್ಟಿಷ್ಟು ಚಿಕ್ಕ ಕಾಲು ಇರುವವರು ಅವರಿಗೆ ಒಳಗೆ ಅವನಲ್ಲಿ ಕುತ್ಕೊಳ್ಳೋ ಹಾಗೆ ಆಗ್ತದೆ. ಅದಕ್ಕೆ ನೀವು ಗ್ಲಾಸಲ್ಲಿ ಮಾಡಬೇಕಾದ ಮಾಡೋದಾದರೆ ತುಂಬ ಜಾಗ್ರತೆಯಲ್ಲಿ ನೀವು ಕೆಲಸ ಮಾಡಬೇಕು. ಮತ್ತು ಅಂದರೆ ಅಷ್ಟು ಜಾಗ್ರತೆಯಿಂದ ನೀವು ಬಾಕ್ಸನ್ನು ಬಿಸಿಲಿನಿಂದ ಕವರ್ ಮಾಡಬೇಕು. ನೋಡಿ, ನಾನು ಬಟ್ಟೆ ಎಲ್ಲ ತುಂಬ ನೋಡಿ, ಅದು ಬಾಕ್ಸ್ ಉಂಟಲ್ಲ, ಅದರಲ್ಲಿ ತುಂಬ ಲೇಯರ್ ನಾನು ಬಟ್ಟೆ ಬಾಕ್ಸ್ ಮತ್ತು ಗೋಣಿ ಚೀಲ ಎಲ್ಲ ಮಾ ಹಾಕಿ ಇಟ್ಟಿದ್ದೇನೆ. ಇದಕ್ಕೆ ಸಹ ಹಾಗೇನೆ ಮಾಡ್ತಾ ಇದ್ದೇನೆ. ನೋಡಿ, ಇದೆಲ್ಲ ಇದೆಲ್ಲ ಬಿಸಿಲಿಗೆ ಬಿಸಿಲು ಬೀಳದ ಹಾಗೆ. ಮತ್ತು ಎಂತ ಗೊತ್ತುಂಟ, ಇದು ಮಾತ್ರ ಅಲ್ಲ, ಎಂಟ್ರೆನ್ಸ್ ಉಂಟಲ್ಲ, ಇದು ಪೈಪು, ಅಲ್ಲಿ ಕೂಡ ಬಿಸಿ ಗಾಳಿ ಒಳಗೆ ಹೋಗಿ ಇರಲಿಕ್ಕೆ ಆಗ್ತದೆ. ಅಂದರೆ ಬಿಸಿ ಗಾಳಿ ಅಲ್ಲಿ ಸಹ ಹೋಗ್ತದೆ, ಈ ಗಾಳಿಯಲ್ಲಿಯೇ ಬಿಸಿ ಉಂಟಲ್ಲ, ಅದಕ್ಕೆ ನೀವು ಎಷ್ಟೇ ಜಾಗ್ರತೆಯಲ್ಲಿ ಈ ಬಾಕ್ಸನ್ನು ಬಾಕ್ಸ್ ಇದು ಗ್ಲಾಸಲ್ಲಿ ಬಾಕ್ಸ್ ಮಾಡಿದರೆ ತುಂಬ ಜಾಗ್ರತೆಯಲ್ಲಿ ಇಡಬೇಕು. ಆಯಿತು, ಅದು ನಾನು ಇವರಿಗೆ ಯಾರು ಬಾಕ್ಸ್ ಗ್ಲಾಸಲ್ಲಿ ಮಾಡುವವರಿಗೆ ನಾನು ಹೇಳುದು. ಮತ್ತು ಸೇಫ್ ಅಂದರೆ ಇದು ಯಾರ್ದು ಮರದ್ದು ಬಾಕ್ಸ್, ಅದು ಪೆಟ್ಟಿಗೆ ಬರ್ತಾ ಇಲ್ಲ, ಎಲೆಕ್ಟ್ರಿಕಲ್ ಬಾಕ್ಸ್ ಉದ್ದದ್ದು, ಅದಾದರೆ ಸೇಫ್. ಅದರ ತುಂಬ ಅದು ತುಂಬ ತಂಪಾಗಿರ್ತದೆ. ಅದು ಇದು ಮಾಡುವವರು ತುಂಬ ಸೂಕ್ಷ್ಮತೆ ಅಂದರೆ ತುಂಬ ಸೂಕ್ಷ್ಮವಾಗಿ ನೀವು ಇದು ಬಾಕ್ಸನ್ನು ಮಾಡಿರಬೇಕು ಅಷ್ಟೇ. ಮತ್ತು ಹೌದು, ನಿಮ್ಮ ಮೊಜಂಟಿಯನ್ನು ನೀವು ಒಳ್ಳೆಯದಾಗಿ ನೋಡುವುದಾದರೆ ನೀವು ತುಂಬ ಕ್ರಮ ಬಯಸ್ ತೆಗೆಯಬೇಕು. ಆಯಿತು, ಹಾಗಾದರೆ ಇವತ್ತಿಗೆ ಇದು ಒಂದು ಇದು ಬಾಕ್ಸ್ ಎರಡನೇ ಬಾಕ್ಸ್ ಆಯಿತಾ, ಒಂದು ತಿಂಗಳ ಅಪ್ಡೇಟ್ ನಿಮಗೆ ತೋರಿಸಿದ್ದೇನೆ. ಮತ್ತು ಆಯಿತು, ಇನ್ನು ಬೇರೆ ಬಾಕ್ಸ್ ಇಟ್ಟಿದ್ದೇನೆ ನಾನು, ಅದರ ಅಪ್ಡೇಟ್ ಒಂದು ತಿಂಗಳ ನಂತರನೇ ತೋರಿಸ್ತೇನೆ. ಆಯಿತು, ಅವ ಇವತ್ತಿಗೆ ಇಷ್ಟು ಸಾಕು. ನಾನು ನಿಮ್ಮನ್ನು ಇನ್ನೊಂದು ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Okay, bye.